ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸೀದತು. ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ, ಪುತ್ತೂರು, ಉಡುಪಿ ಇದರ ಜೀರ್ಣೋದ್ಧಾರ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದರ ಬಗ್ಗೆ ನಮ್ಮ ವಾಸ್ತುಶಿಲ್ಪಿಯಾದ ಶ್ರೀ ಗಿರೀಶ್ ಒಳಕುಂಜ ಇವರು ಎರಡು ಮಾತುಗಳನ್ನು ಆಡಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಪುತ್ತೂರು, ಉಡುಪಿ ಇದರ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರದ ಅಂಗವಾಗಿ ದೈವಜ್ಞ ನಿರ್ದಿಷ್ಟವಾದಂತಹ ಮಿಥುನ ಲಗ್ನ ಸುಮುಹೂರ್ತದಲ್ಲಿ ಇಂದಿನ ದಿನ ಆಧಾರಶಿಲಾ ಸ್ಥಾಪನ ಸಹಿತವಾಗಿ ಷಡಾಧಾರ ಪ್ರತಿಷ್ಠೆಯು ಸಂಪನ್ನವಾಗಿದೆ. ಈ ವಿಷಯದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಹಾಗೂ ಷಡಾಧಾರದ ಪ್ರತಿಷ್ಠೆಯ ಬಗ್ಗೆ ಒಂದೆರಡು ವಿಚಾರಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಜೀರ್ಣೋದ್ಧೃತಿಂ ಸ್ಥಾಪಿತಮತ್ರ ಬಿಂಬಂ ಗೃಹಾದಿಜೀರ್ತೌ ಸಪದೀತಿ ಕುರ್ಯಾತ್ ದುಸ್ಥೋನ್ಯಥಾ ಚೇತ್ ವಿಪದೇ ತಥಾ ಚೇತ್ ಸುಸ್ಥೋತ್ರ ದೇವೋ ಯದಿ ಸಂಪದೇ ಸ್ಯಾತ್. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಗೃಹಾದಿಗಳು ಅಂದರೆ ದೇವಸ್ಥಾನಗಳಾಗಿರಬಹುದು, ದೈವಸ್ಥಾನಗಳಾಗಿರಬಹುದು, ಮನುಷ್ಯಾಲಯಗಳಾಗಿರ್ಬೋದು. ಮನುಷ್ಯಾಲಯ ಅಂದರೆ ಗೃಹಗಳು, ಭವನಗಳು. ಎಲ್ಲವುಗಳು ಜೀರ್ಣವಾಗಿದ್ದಲ್ಲಿ ಅದನ್ನು ಆ ಕೂಡಲೇ ಶಾಸ್ತ್ರೋಕ್ತವಾಗಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಶಾಸ್ತ್ರ ನಿಯಮ. ಯಾಕೆಂತ ಹೇಳಿದರೆ, ದುಸ್ಥನಾಗಿದ್ದ ದೇವನು ಹೇಗೆ ಕೆಟ್ಟ ಪರಿಣಾಮವನ್ನು ಕೊಡ್ತಾನೋ, ಸ್ವಸ್ಥನಾಗಿದ್ದ ದೇವರು ಶುಭ ಫಲಗಳನ್ನು ಕೊಡ್ತಾನೆ ಅಂತ ಹೇಳುವಂತಹದ್ದು ಶಾಸ್ತ್ರವಿದಿತ. ಆ ಶಾಸ್ತ್ರೀಯ ನಿಯಮದಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಂತೆ ಒಂದಷ್ಟು ವಿಚಾರಗಳನ್ನು ಹಾಗೂ ಪರಿಹಾರಾದಿ ಕರ್ಮಗಳನ್ನು ಸರಿಪಡಿಸಿ, ತದನಂತರದಲ್ಲಿ ಈ ದೇವಸ್ಥಾನದ ಜೀರ್ಣತೆಯನ್ನು ಮನಗಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರುವಂತಹದ್ದು. ಈ ಜೀರ್ಣೋದ್ಧಾರವನ್ನು ಮಾಡುವಾಗ ಯಾವ ರೀತಿ ಮಾಡಬೇಕು ಅಂತ ಕೇಳಿದರೆ, ಯಥಾ ಪೂರ್ವಂ ಪ್ರಕಲ್ಪೇತ, ಹಿಂದಿನವರು ಯಾವ ರೀತಿಯಾಗಿ ನಿರ್ಮಾಣ ಮಾಡಿ ಆಚರಣಾದಿಗಳನ್ನು ಮಾಡಿಕೊಂಡು ಬಂದಿದ್ದರೋ ಅದೇ ರೀತಿಯಲ್ಲಿ ಆಚರಣೆಯನ್ನು ಮುಂದೆಯೂ ನಡೆಸಬೇಕು ಅಂತ ಹೇಳುವಂತಹದ್ದು ಶಾಸ್ತ್ರವಾಗಿದೆ. ಅದೇ ರೀತಿಯಲ್ಲಿ ನಾವು ಇಲ್ಲಿಯೂ ಕೂಡ ಹಿಂದೆ ಯಾವ ರೀತಿಯಾಗಿ ಅಳತೆಗಳು, ಆಕೃತಿಗಳು, ಮಾನಾದಿಗಳನ್ನು ಸ್ವೀಕರಿಸಿದ್ರೋ ಅದೇ ಆಕೃತಿಗಳು, ಅಳತೆಗಳನ್ನು ಸ್ವೀಕರಿಸಿಕೊಂಡು ಸ್ವಲ್ಪ ಅಲಂಕಾರವನ್ನು ಹೊಂದಿಸಿಕೊಂಡು ಅದೇ ರೀತಿಯಾಗಿ ಮುಂದೆ ಅನ್ನು ನಿರ್ಮಾಣ ಮಾಡಲಿಕ್ಕಿರುವಂತಹ ವೇದಿಕೆಯನ್ನು ಸಿದ್ಧಪಡಿಸಿದ್ದೇವೆ. ಆ ಜೀರ್ಣೋದ್ಧಾರದ ಅಂಗವಾಗಿ ಇಂದು ಆಧಾರಶಿಲಾ ಸ್ಥಾಪನೆ ಸಹಿತವಾಗಿ ಷಡಾಧಾರದ ಪ್ರತಿಷ್ಠೆ. ಷಡಾಧಾರ ಅಂತ ಹೇಳಿದರೆ ಏನು ಅಂತೇಳಿ ಒಂದಷ್ಟು ಜಿಜ್ಞಾಸೆಗಳಿರಬಹುದು. ಅದನ್ನು ಸ್ವಲ್ಪ ಹ್ರಸ್ವವಾಗಿ ಹೇಳ್ತೇನೆ. ಮೊದಲ ಬಾರಿಗೆ ಕ್ಷೇತ್ರ ಅಂತ ಹೇಳಿದರೆ ಏನು ಅಂತ ಕೇಳಿದರೆ, ಇದರ ನಮ್ಮ ಶರೀರದ ಸಂಕಲ್ಪ. ಮನುಷ್ಯ ಶರೀರದಲ್ಲಿ ಪಂಚೇಂದ್ರಿಯಗಳು ಸಹಿತವಾಗಿ ಯಾವ ಸ್ಥೂಲವಾದಂತಹ ಶರೀರ, ನಮ್ಮ ಕಾಯ ಅಂದರೆ ನಮ್ಮ ಗೋಚರಕ್ಕೆ ಕಾಣುವಂತಹ ಶರೀರ ಇದೆಯೋ, ಅದೇ ರೀತಿ ಕ್ಷೇತ್ರ ಅಂತ ಹೇಳುವಲ್ಲಿ ಗರ್ಭಗೃಹ ಅಂತ ಹೇಳಿ ನಮ್ಮ ಸ್ಥೂಲ ಶರೀರವಾಗಿ ಸಂಕಲ್ಪ ಮಾಡಿದರೆ, ಅದರ ಒಳಗೆ ಇರುವಂತಹ ಬಿಂಬ ಅಂತ ಹೇಳುವಂತಹದ್ದು ಸೂಕ್ಷ್ಮ ಶರೀರ. ಅಂದರೆ ನಮ್ಮ ಪಂಚೇಂದ್ರಿಯಗಳ ಸಹಿತವಾದಂತಹ ಹೊರಗಿನ ನಮ್ಮ ಶರೀರ ಸ್ಥೂಲ ಶರೀರ ಅಂತೇಳಿ ಸಂಕಲ್ಪ ಮಾಡಿದಲ್ಲಿ, ನಮ್ಮ ಶರೀರದಲ್ಲಿರುವಂತಹ ಪ್ರಾಣ ಅಥವಾ ಜೀವ ಅಂತ ಹೇಳುವಂತಹದ್ದು ಸೂಕ್ಷ್ಮವಾದಂತಹ ಶರೀರ. ಅದೇ ರೀತಿ ಗರ್ಭಗೃಹವನ್ನು ನಾವು ಸ್ಥೂಲ ಶರೀರ ಅಂತೇಳಿ ಸಂಕಲ್ಪ ಮಾಡಿದ್ದಲ್ಲಿ ಅದರಲ್ಲಿರುವಂತಹ ಬಿಂಬ ಅಂತ ಹೇಳುವಂತಹದ್ದು ಸೂಕ್ಷ್ಮ ಶರೀರ. ಇನ್ನು ಒಳಗೆ ಬಂದಲ್ಲಿ ಬಿಂಬ ಅಂತ ಹೇಳುವಂತಹ ಉಪಾಧಿಯು ಸ್ಥೂಲ ಶರೀರ ಅಂತೇಳಿ ಸಂಕಲ್ಪ ಮಾಡಿದ್ದಲ್ಲಿ ಅದರಲ್ಲಿರುವ ಚೈತನ್ಯ ಅಂತ ಹೇಳುವಂತಹದ್ದು ಸೂಕ್ಷ್ಮ ಶರೀರದ ಪರಿಕಲ್ಪನೆ. ಅದೇ ರೀತಿ ಮನುಷ್ಯ ಶರೀರದಲ್ಲಿರುವಂತಹ ಷಟ್ಚಕ್ರಗಳು, ಆಜ್ಞಾಚಕ್ರಾದಿಗಳು ಷಟ್ಚಕ್ರಗಳಿರುವಂತೆ ಈ ಆಧಾರಶಿಲೆ, ನಿಧಿಕುಂಭ, ಪದ್ಮ, ಕೂರ್ಮ, ಯೋಗನಾಳ, ನಪುಂಸಕಶಿಲೆ ಅಂತ ಹೇಳುವಂತಹ ಷಟ್ ಆರೂಢಗಳು, ಆರು ಆರೂಢಗಳು ಅಂತೇಳಿ. ಮೊದಲಾಗಿ ಭೂಮಿಯಲ್ಲಿ ಆಧಾರಶಿಲೆಯನ್ನು ಸ್ಥಾಪನೆ ಮಾಡ್ತೇವೆ. ಅದರ ಮೇಲೆ ನಿಧಿಕುಂಭ ಸ್ಥಾಪನೆ ಮಾಡುವಂತಹದ್ದು. ಈ ನಿಧಿಕುಂಭದಲ್ಲಿ ರತ್ನನ್ಯಾಸಾದಿಗಳು, ಮೃತ್ತಿಕಾನ್ಯಾಸಾದಿಗಳು, ಧಾನ್ಯನ್ಯಾಸಾದಿಗಳು ಎಲ್ಲವನ್ನು ಮಾಡುವಂತಹದ್ದು. ಅದರ ನಂತರದಲ್ಲಿ ಅಷ್ಟದಳ ಪದ್ಮ ಸ್ಥಾಪನೆ, ಅದರ ಮೇಲೆ ಕೂರ್ಮಪೀಠವನ್ನು ಸ್ಥಾಪನೆ, ಕೂರ್ಮದ ಮೇಲ್ಭಾಗದಲ್ಲಿ ತಾಮ್ರದ ಯೋಗನಾಳ ಕೊಳವೆಯನ್ನು ಸ್ಥಾಪನೆ, ಅದರ ಮೇಲ್ಭಾಗದಲ್ಲಿ ನಪುಂಸಕ ಶಿಲೆಯ ಸ್ಥಾಪನೆ. ಈ ಆರು ಆರೂಢಗಳು ಸೇರಿದಲ್ಲಿ ಷಡಾಧಾರ ಅಂತೇಳಿ ಪರಿಕಲ್ಪನೆ. ಈ ನಪುಂಸಕ ಶಿಲೆಯ ಮೇಲ್ಭಾಗದಲ್ಲಿ ಆಗಿರುತ್ತದೆ ದೇವರ ಪೀಠದ ಸ್ಥಾಪನೆಯನ್ನು ಮಾಡುವಂತಹದ್ದು.
ಈ ಪರಿಕಲ್ಪನೆ ಯಾಕೆ ಅಂತ ಕೇಳಿದರೆ, ಆರು ಆರೂಢಗಳು ಅಥವಾ ಆರು ಮನುಷ್ಯ ಶರೀರದಲ್ಲಿ ಆರು ಚಕ್ರಗಳ ಪರಿಕಲ್ಪನೆ ಯಾವ ರೀತಿಯೋ ಅದೇ ರೀತಿ ಸೂಕ್ಷ್ಮ ಶರೀರದಲ್ಲಿ ನೋಡುವಾಗ ದೇವರ ಚೈತನ್ಯದ ಆರು ಆರೂಢಗಳ ಪರಿಕಲ್ಪನೆ. ಈ ಪರಿಕಲ್ಪನೆ ಇದ್ದಲ್ಲಿ ಮುಂದಿನ ದಿನ ಚೈತನ್ಯದ ಸೃಷ್ಟಿ ಹಾಗೂ ಅಭಿವೃದ್ಧಿ ಆಗ್ತದೆ ಅಂತ ಹೇಳುವಂತಹದ್ದು ಜ್ಞಾನಿಗಳ ಅಭಿಪ್ರಾಯ. ಈ ರೀತಿಯಾಗಿ ಷಡಾಧಾರದ ಪ್ರತಿಷ್ಠೆ ಆದ ನಂತರದಲ್ಲಿ ಮುಂದೆ ಹಂತ ಹಂತವಾಗಿ ಪಾದುಕಾನ್ಯಾಸ, ಆಮೇಲೆ ಗರ್ಭನ್ಯಾಸ, ತದನಂತರದಲ್ಲಿ ಬಾಗಿಲಿನ ಚೌಕಟ್ಟಿನ ಸ್ಥಾಪನೆ, ಉತ್ತರದ ನ್ಯಾಸ, ಉತ್ತರ ಅಂತ ಹೇಳಿದ್ರೆ ವಾಲ್ಪ್ಲೇಟ್, ಉತ್ತರದ ನ್ಯಾಸ ಕ್ರಮದಲ್ಲಿ ಹಂತ ಹಂತವಾಗಿ ಜೀರ್ಣೋದ್ಧಾರವನ್ನು ಮಾಡಲಿದ್ದೇವೆ. ನಂತರದಲ್ಲಿ ಸಂಪೂರ್ಣ ಕಾಮಗಾರಿ ಅಥವಾ ಕೆಲಸವು ಆದ ನಂತರದಲ್ಲಿ ಶುಭ ಮುಹೂರ್ತದಲ್ಲಿ ದೇವರ ಪ್ರತಿಷ್ಠೆ. ಆ ಪ್ರತಿಷ್ಠಾ ಕಾಲದಲ್ಲಿ ಮುಂದಿನ ನಿತ್ಯ ನೈಮಿತ್ತಿಕ ವಿಧಾನಗಳನ್ನು ನಾವು ಸಂಕಲ್ಪವನ್ನು ಮಾಡಿಕೊಂಡು ಅದೇ ರೀತಿಯಾಗಿ ಆಚರಣೆ ಮಾಡಿಕೊಂಡು ಬಂದಲ್ಲಿ ದೇವನು ಸುಸ್ಥನಾಗಿ ನಮಗೂ ನಮ್ಮ ಊರಿನಿಗೂ ಈ ಸಮಾಜದವರಿಗೂ ಉತ್ತರೋತ್ತರವಾದ ಅಭಿವೃದ್ಧಿಯನ್ನು ಮಾಡ್ತಾನೆ ಅಂತ ಹೇಳುವಂತಹದ್ದು ನಿಶ್ಚಯ. ಆ ರೀತಿಯಾಗಿ ದೇವಸ್ಥಾನಗಳ ಜೀರ್ಣೋದ್ಧಾರಾದಿಗಳನ್ನು ಮಾಡಿಕೊಂಡು ಬಂದು ಆ ದೇವರ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶ್ರೀಮದ್ರಮಣ ಗೋವಿಂದಾನಿ ಗೋವಿಂದ.